ದುಡ್ಡಿರೋರು ಯಾರು ಮಾಡಲ್ಲ ಸರ್. ಇದು ನನ್ನ ಓಪನ್ ಸ್ಟೇಟ್ಮೆಂಟ್ ಇದು. ಇವತ್ತು ನಾವ್ ಏನು ಅನ್ನೋದು ಯಾರಿಗೂ ಅರ್ಥ ಆಗಲ್ಲ, ಒಂದು ದಿನ ಅರ್ಥ ಆಗಲ್ಲ. ಅವತ್ ನಾವ್ ಇರಲ್ಲ, ಏನ್ ಪ್ರಯೋಜನ? ಅವತ್ ನಾವ್ ಇರಲ್ಲ, ಏನ್ ಪ್ರಯೋಜನ?
ಈಗ ಇನ್ನೊಂದು, ಈಗ ಆಶ್ರಮ ಅನ್ನೋದು ಆಗ್ಲೇ ನೀವೇ ಹೇಳಿದ್ರೆ ಆಶ್ರಮ ಅಂದ್ರೆ ಒಂದು ಬಿಸ್ನೆಸ್ ಆಗ್ಬಿಟ್ಟಿದೆ ಅಂತ ಆಗಿದೆಯಾ?
ಸರ್, ಬಿಸ್ನೆಸ್ ಅಂತ ಹೇಳಕ್ ಬರಲ್ಲ ಸರ್. ಯಾಕೆ ಗೊತ್ತಾ? ನೋಡಿ, ಈ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡೋರು ಎಷ್ಟು ಜನ ಸಿಗ್ತಾರೆ ನಮ್ಗೆ? ನೋಡಿ ಸರ್, ಕೆಟ್ಟ ಕೆಲಸ ಮಾಡೋದನ್ನು ಸತ್ತೋಗ್ತಾನೆ, ಒಳ್ಳೆ ಕೆಲಸ ಮಾಡೋದನ್ನು ಸತ್ತೋಗ್ತಾನೆ. ಅರ್ಥ ಆಗ್ತಿದೆ ಸರ್? ಎಲ್ರಿಗೂ ಸಾವು ಕಟ್ಟಿಟ್ಟ ಬುತ್ತಿ ಸರ್. ಯಾರು ಯಾವಾಗ ಸಾಯ್ತಾರೆ ಅಂತ ಗೊತ್ತಿಲ್ಲ. ನೋಡಿ, ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳೋರು ತುಂಬಾ ಜನ, ಸಾವಿರಾರು ಜನ ಇದ್ದಾರೆ. ಮಾನವೀಯತೆಗೆ ಬೆಲೆ ಕೊಟ್ಟು ಆಶ್ರಮಗಳು ಮಾಡಿರೋ ಲಕ್ಷಾಂತರ ಜನ ಇದ್ದಾರೆ. ಅದರಲ್ಲೆಲ್ಲ ಒಂದಷ್ಟು ಜನ ಅದನ್ನ ದುರುಪಯೋಗ ಪಡಿಸ್ಕೊಳ್ಳೋರು ಇದ್ದಾರೆ. ಹಂಗನ್ಬಿಟ್ಟು ಎಲ್ಲಾರನ್ನೂ ಒಂದೇ ವೇಲಿ ಒಂದೇ ತಕ್ಕಡಿಲಿ ತೂಗಕ್ ಹೋಗ್ಬಾರ್ದು. ಯಾಕೆಂದ್ರೆ ಸಮಾಜಕ್ಕೆ ನಮ್ಮ ಕೊಡುಗೆ ಏನು ಅನ್ನೋದು ನಾವ್ ಇವತ್ತು ಯಾರಿಗೂ ಅರ್ಥ ಆಗಲ್ಲ ಸರ್. ಇವತ್ತು ನಾವ್ ಏನು ಅನ್ನೋದು ಯಾರಿಗೂ ಅರ್ಥ ಆಗಲ್ಲ, ಒಂದು ದಿನ ಅರ್ಥ ಆಗಲ್ಲ. ಅವತ್ ನಾವ್ ಇರಲ್ಲ, ಏನ್ ಪ್ರಯೋಜನ? ಅವತ್ ನಮ್ಮ ಹುಡುಗ ಇವನು ಏ ಒಳ್ಳೆ ಸಮಾಜ ಸೇವಕ, ಅವತ್ ತಗೊಬಂದು ಏ ತಗೊಂಬಂದು ನಿಮ್ಗೊಂದು ಹಾರ ಹಾಕ್ರು ಅಂತ ಸತ್ ಮೇಲೆ ಒಂದ್ ಹಾರ ಹಾಕ್ತಾರೆ. ಸತ್ ಮೇಲೆ ಒಳ್ಳೆ ಹುಡುಗ ಅಂತಾರೆ, ಸತ್ ಮೇಲೆ ಪಟಾಕಿ ಹೊಡಿತಾರೆ, ಸತ್ ಮೇಲೆ ಮೆರವಣಿಗೆ ಮಾಡ್ಕೊಂಡ್ ಕರ್ಕೊಂಡು ಹೋಗ್ತಾರೆ. ಬದುಕಿದ್ದಾಗ ಮಾಡ್ರೆ ಯಾರು ಖುಷಿ ಪಡೋಣ ಒಂಚೂರು. ಬದುಕಿದ್ದಾಗ ಶಬಾಷ್ ಅನ್ನಿ, ಬದುಕಿದಾಗ ಬೆಂತಟ್ಟಿ, ಬದುಕಿದ್ದಾಗ ಸಪೋರ್ಟ್ ಮಾಡಿ.
ಸಾಥ್ ಕೊಡಿ ಸಾಕು ಅಂತ ಅಂದ್ರೆ ಜೊತೆಗೆ.
ಏಯ್ ನೀನ್ ಒಳ್ಳೆ ಕೆಲಸ ಮಾಡ್ತಿದ್ಯೋ ಬಿಡ್ತಿದ್ಯೋ, ನಿನ್ ಸವಾಸ ನೋಡಪ್ಪ, ನಾನು ನಿನ್ಗೆ ನಾನೇನು ಕೊಡಕ್ಕಾಗಲ್ಲ, ನಿನ್ ಬಗ್ಗೆ ನಾ ಕೆಟ್ಟದಾಗ ಮಾತಾಡಲ್ಲ, ನಿನ್ ಹಣೆ ಬರ, ನೀನ್ ಒಳ್ಳೇದ್ ಮಾಡ್ತೀಯೋ ಕೆಟ್ಟದ್ ಮಾಡ್ತೀಯೋ ದೇವ್ರು ಇದನ್ನ ನೋಡಲ್ಲ. ಆ ಥರ ಯಾಕೆ ಯೋಚನೆ ಮಾಡಲ್ಲ? ನಾನ್ ನಿಜವಾಗ್ಲು ಸರ್, ನನ್ನ ಕೈಲಿ ಒಳ್ಳೇದ್ ಮಾಡಕ್ ಆಗಕ್ಕೆ ಇಲ್ಲ, ನನ್ಗೆ ಯೋಗ್ಯತೆ ಇಲ್ಲ ಅಂದ್ರೆ ನಾನು ಯಾರ ಬಗ್ಗೆನೂ ಕೆಟ್ಟದ್ ಮಾತಾಡೋಕ್ಕೂ ಯೋಗ್ಯತೆ ನನ್ಗಿಲ್ಲ ಸರ್. ನಾನು ಒಬ್ರಿಗೆ ಅನ್ನ ಹಾಕಕ್ಕೆ ನನ್ಗೆ ಆಗ್ತಾ ಇಲ್ಲ ಅಂದ್ಮೇಲೆ ಇನ್ನೊಬ್ರ ಬಗ್ಗೆ ಮಾತಾಡೋ ಯೋಗ್ಯತೆ ನನಗೇನಿದೆ? ನನ್ನ ಕೆಲಸ ನಾನು ಮಾಡ್ತೀನಿ, ಆ ಕೆಲ್ಸಕ್ಕೆ ಪ್ರತಿಫಲ ದೇವ್ರು ಕೊಡ್ತಾರೆ. ಆ ದೇವ್ರನ್ನ ನಂಬಿ ಕೆಲಸ ಮಾಡ್ಬೇಕೇ ಹೊರತು ತುಂಬಾ ಎಕ್ಸ್ಪೆಕ್ಟೇಷನ್ ಮಾಡಲ್ಲ ಸರ್ ನಾನು. ನನ್ನ ಲೈಫಲ್ಲಿ ನಾನು ಇದನ್ನು ತುಂಬಾ ಅಳವಡಿಸ್ಕೊಂಡಿದ್ದೀನಿ ಸರ್. ಯಾರನ್ನ ನೀವು ತುಂಬಾ ನಂಬಿ, ಯೋಗೇಶ್ ನೀವು ಮಾಡಿ, ಯೋಗೇಶ್ ನಿಮ್ ಬೆನ್ನಿಂದ ನಾನಿದ್ದೀನಿ, ನಿಮ್ಗೆ ಏನ್ ಬೇಕು ಹೇಳಿ ಮುಂದಿನ ವಾರ ನಿಮ್ಗೆಲ್ಲ ತಲುಪಿಸ್ಬಿಡ್ತೀನಿ ಅಂದವ್ರನ್ನೆಲ್ಲ ನಾನು ತುಂಬಾ ಜನ ನೋಡಿದ್ದೀನಿ ಸರ್. ಯಾರು ಸಪೋರ್ಟ್ ಮಾಡಲ್ಲ, ಯಾರು ಮಾಡಲ್ಲ ಸರ್. ಯಾರು ಸಹಾಯ ಮಾಡ್ತಾರೆ ಅಂದ್ರೆ ಕಷ್ಟ ಸುಖ ಗೊತ್ತಿರೋರು, ಮಾನವೀಯತೆ ಮೌಲ್ಯಗಳಿರೋರು, ಒಂದೊಂದು ರೂಪಾಯಿಗೆ ಕೂಲಿ ಮಾಡಿ ಟ್ಯಾಕ್ಸಿ ಓಡಿಸ್ಕೊಂಡು, ಆಟೋ ಓಡಿಸ್ಕೊಂಡು, ಏನೋ ತರಕಾರಿ ವ್ಯಾಪಾರ ಮಾಡ್ಕೊಂಡು ಇಂಥ ಕೆಲಸ ಮಾಡೋಂಥವ್ರೆ ಸಹಾಯ ಮಾಡೋದು. ದುಡ್ಡಿರೋರು ಯಾರು ಮಾಡಲ್ಲ ಸರ್. ಇದು ನನ್ನ ಓಪನ್ ಸ್ಟೇಟ್ಮೆಂಟ್ ಇದು.
ಈಗ ಯೋಗೇಶ್ ಅವ್ರ ಊರು ಯಾವುದು?
ತುರುವೇಕೆರೆ ಸರ್,
ತುರುವೇಕೆರೆ. ಹ್ಮ್ ಹ್ಮ್.
ತುರುವೇಕೆರೆ ಹತ್ರ ಒಂದು ಸಣ್ಣ ಹಳ್ಳಿ, ಜಡೆ ಮೈಸಂದ್ರ ನಮ್ಮ ಹುಟ್ಟೂರು.
ಹಾಂ, ಜಡೆ ಮೈಸಂದ್ರ ನಮ್ಮ ಜಗದೀಶ್ ಅವರು.
ಹೌದು, ಇವತ್ತಿಗೂ ಎಲ್ಲಿ ಯಾರು ಏನಾರ ಅನ್ಕೋಬೋದು, ನಮ್ಗಾಗ್ಲಿ ನನ್ನ ಹೆಂಡತಿಗಾಗ್ಲಿ, ನಮ್ಮ ಹೆಂಡತಿನೂ ತುಂಬಾ ಕಷ್ಟಪಟ್ಟು ಬಂದವಳು ಲೈಫಲ್ಲಿ. ಅವರು ಅವರ ಅಮ್ಮನ ಮನೆ ಕೆಲಸ ಮಾಡಿ ಜೀವನ ಮಾಡಿರೋದು, ತುಂಬಾ ಕಷ್ಟಪಟ್ಟು ಬೆಳೆಸಿದ್ದಾರೆ. ಇವತ್ತಿಗೂ ನಮ್ಮ ಲೈಫಲ್ಲಿ ಏನೂ ಇಲ್ಲ ಸರ್ ನಮಗೆ. ನಾವು ಹಾಕಿರೋ ಬಟ್ಟೆ, ನಾವು ತಿನ್ನೋ ಊಟ, ನಾವು ಇವತ್ತೇನು ಒಂದು ಒಳ್ಳೆ ಅದ್ಭುತವಾದ ಕ್ಷಣಗಳನ್ನ ಕಳೀತಾ ಇದೀವಿ, ಅದಷ್ಟೇ ನಮ್ಮ ಸ್ವಂತ.
ಅಂದ್ರೆ ಈಗ ಜಡೆ ಮೈಸಂದ್ರ ನಿಮ್ಮ ಏನಾರು ಇದೆಯಾ?
ಏನಿಲ್ಲ ಸರ್.
ಅಪ್ಪ ಅಮ್ಮ?
ಅಪ್ಪ ಅಮ್ಮ ಎಲ್ಲ ಇಲ್ಲೇ ಕೆಲಸ ಮಾಡ್ತಾರೆ. ಮನೆ ಇದೆ, ಮನೆ ಇದ್ರೂ ಕೂಡ ಎಲ್ಲ ಬಿದೋಗಿದೆ ಸರ್.
ಹಾ, ತಾವೇನು ಓದಿರೋದು?
7ನೇ ಕ್ಲಾಸ್ ಫೇಲ್, ಜಸ್ಟ್ ಪಾಸ್ ಅನ್ಕೋತೀನಿ, ಸಾರಿ.
ಅದೇ ಬೆಂಗಳೂರು
ಇಲ್ಲ ಸರ್, ನಾನು ಆನೇಕಲ್ಲಲ್ಲ ಸರ್, ಇದು ಸಕಲೇಶ್ಪುರದಲ್ಲಿ ಓದಿದ್ದು.
ಸಕಲೇಶ್ಪುರ. ಅಲ್ಲಿಂದ ಹೆಂಗ್ ಲಿಂಕು?
ಕೆಲಸ, ಕೂಲಿ ಕಾರ್ಮಿಕರು ನಮ್ಮಪ್ಪ. ಒಂದ್ ದಿವಸ ಅಲ್ಲಿರೋರು, ಒಂದ್ ದಿವಸ ಇಲ್ಲಿರೋರು, ಇನ್ನೊಂದ್ ದಿವಸ ಎಲ್ಲೋ ಕೆಲಸ ಮಾಡೋರು, ಎಲ್ಲಿ ಅವಕಾಶ ಸಿಗುತ್ತೆ ಅಲ್ಲಿ ಕರ್ಕೊಂಡೋಗಿ ಸ್ಕೂಲಿಗೆ ಸೇರ್ಸೋರು.
ಓ,
ನಮ್ಗೆ ಓದಕ್ಕೆ ಅವಾಗ ನಮ್ಮ ತಂದೆ ತಾಯಿ ತುಂಬಾ ಒಳ್ಳೆಯವರೇ, ಓದಿಸ್ಬೇಕನ್ನೋ ಆಸೆ ಇತ್ತು. ಬಟ್ ಓದೋ ಯೋಗ್ಯತೆ ನಮ್ಗೆ ಇರ್ಲಿಲ್ಲ. ಇವತ್ತ ಓದಿದಿದ್ರೆ ಇವತ್ತು ನನಗೆ ಇನ್ನೂ ಎಷ್ಟು ಬೆಲೆ ಸಿಗ್ತಾ ಇತ್ತು, ಎಷ್ಟು ಗೌರವ ಸಿಗ್ತಾ ಇತ್ತು ಅನ್ನೋದ್ರ ಬಗ್ಗೆ ಇವತ್ತು ಅರಿವಾಗ್ತಾ ಇದೆ. ಅದಕ್ಕೋಸ್ಕರ ನನಗಾದಂಥ ಅವಮಾನಗಳು, ನನಗಾದಂಥ ನೋವು, ಇವತ್ತು ನಾನು ಓದದೇ ಇರೋದಕ್ಕೆ ನನಗಾಗ್ತಿರೋಂಥ ಶೋಷಣೆ ಬೇರೆಯವ್ರಾಗ್ಬಾರ್ದು ಅಂತಾನೆ 1 to 10, 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಬಡ ಕೂಲಿ ಕಾರ್ಮಿಕರಿಗೆ ಉಚಿತವಾಗಿ ಊಟ, ತಿಂಡಿ, ಬಟ್ಟೆ, ಓದೋದಕ್ಕೆ ವ್ಯವಸ್ಥೆ ಮಾಡಬೇಕು ಅಂತಾನೆ ಜನಸ್ನೇಹಿ ಸಂಸ್ಥೆ ಸಜ್ಜಾಗ್ತಾ ಇದೆ. ಬರೋಬ್ಬರಿ 1,000 ಜನಕ್ಕಾದ್ರೂ ನಾನು ಸಾಯೋದ್ರೊಳಗಡೆ 1,000 ಜನ ಮಕ್ಕಳು ವಿದ್ಯಾರ್ಥಿಗಳಿಗಾದ್ರೂ ಉಚಿತ ಶಿಕ್ಷಣ ಕೊಡಬೇಕು. 1 ರೂಪಾಯಿ ಫೀಸು ತಗೋಬಾರ್ದು, 1 ರೂಪಾಯಿ ಫೀಸು ತಗೋಬಾರ್ದು ಬಡ ಮಕ್ಕಳಿಗೆ ಅಂತ ಡಿಸೈಡ್ ಮಾಡಿ ಈಗ ಒಂದ್ 2 ಎಕರೆ ಕೆಲಸ ಶುರು ಮಾಡಿದೀವಿ.
1000 ಜನಕ್ಕೆ
ಜನ ಸಪೋರ್ಟ್ ಮಾಡಿದ್ರೆ, ಸಿದ್ಧಗಂಗಾ ಶ್ರೀಗಳ ಆಶೀರ್ವಾದ ಇದ್ರೆ, ನಮ್ಮ ಶ್ರೀಗಳು ಇವತ್ತು 16,000 ಜನಕ್ಕೆ ದಾರಿದೀಪ ಆಗೋರೆ. ಅವ್ರ ಆಶೀರ್ವಾದದಿಂದ ಅವ್ರ ಪಾದದ ಧೂಳು ತರ ನನಗೊಂದ್ 1,000 ಜನ ಸಾಕಕ್ಕೆ ಅವರು ಒಂದು ಆಶೀರ್ವಾದ ಮಾಡಿದ್ರೆ ಸಾಕು.
ಆಶೀರ್ವಾದ ಮಾಡೋ ಮಾಡ್ತಾರೆ.
ಖಂಡಿತ
ಅದ್ರ ಜೊತೆಗೆ ಈಗ ಬೆಂಗಳೂರು ನೆನಪಿಂದ ಬೆಂಗಳೂರಿಗೆ ಹೇಗೆ ಬಂದಿದ್ದು ನೀವು?
ಸರ್. ಬೆಂಗಳೂರಿಗೆ ಬಂದಿದ್ದೆ ಕೂಲಿ ಕೆಲಸ ಮಾಡಿ.
ನಿಮ್ಮ ತಂದೆಯವರು ಕರ್ಕೊಂಡು ಬಂದ್ರು?
ಇಲ್ಲ ಇಲ್ಲ, ತಂದೆ ತಾಯಿ ಎಲ್ಲ ನಾವು ಕೂಲಿ ಕೆಲಸ ಮಾಡಕ್ಕೆ ಬಂದಿದ್ದು.
ಹ್ಮ್
ಹೋಟ್ಲ್ಗಳಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು, ಹಂಗೆ ಏನೋ ಟ್ಯಾಕ್ಸಿ ಗಿಕ್ಸಿ ಓಡಿಸ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಸರ್.
ಹ್ಮ್ ಅಂದ್ರೆ ಇಲ್ಲಿ ಯಾರು ಸಂಬಂಧಿಕರು ಅವರು ಯಾರು ಇಲ್ಲ ಅಲ್ಲ ಅವಾಗ?
ಸಂಬಂಧಿಕರೆಲ್ಲ ಅವಾಗ್ಲೂ ಇದ್ರು, ಇವಾಗ್ಲೂ ಇದ್ದಾರೆ.
ಹ್ಮ್
ಎಲ್ಲ ಕೋಟಿಗಟ್ಟಲೆ ಇರೋರು ಇದ್ದಾರೆ, ಲಕ್ಷಗಟ್ಟಲೆ ಇರೋರು ಇದ್ದಾರೆ. ಎಲ್ಲ ಅವ್ರವ್ರ ಜೀವನ ಅವ್ರು ನೋಡ್ತಾರೆ. ನೀವು ಕಷ್ಟದಲ್ಲಿದ್ದಾಗ ಯಾರು ಬಂದು ನಿಮ್ಗೆ ಒಂದ್ ತುತ್ತು ಅನ್ನ ಕೊಡಕ್ಕಾಗ್ಲಿ, ನಿಮ್ ಮೇಲೆ ಎತ್ತೀನಿ ಅಂತ ಯಾರು ಬರಲ್ಲ. ನಾವು ಗೆದ್ದ ಮೇಲೆ ನಮ್ ದೊಡ್ಡಪ್ಪನ ಮಗ, ನಮ್ ಚಿಕ್ಕಪ್ಪನ ಮಗ, ನಮ್ಮ ಮಾವನ ಮಗ, ಏ ಜನಸ್ನೇಹಿ ಯೋಗೇಶ್ ಗೊತ್ತಲ್ಲ, ಈಗಲೇ ಒಂದು ಫೋನ್ ಮಾಡ್ತೀನಿ, ಕರಿತೀನಿ ನೋಡಿ ಫಂಕ್ಷನ್ ಬರ್ತಾರೆ ಆತರ.
ಹ್ಮ್ ಹ್ಮ್
ಅಂದ್ರೆ ತಪ್ಪು ಅಂತಲ್ಲ, ಬಟ್ ಕಷ್ಟದಲ್ಲಿದ್ದಾಗ ಯಾವ ಸಂಬಂಧಿಗಳು ಬರಲ್ಲ ಸರ್. ಎಲ್ಲೋ ಒಂದ್ ಕಡೆ ನನಗೆ ಗೊತ್ತಿರೋ ಹಂಗೆ ನಮ್ಮನ್ನ ನಂಬಿರೋ ಸ್ನೇಹಿತರು, ಎಲ್ಲ ಸ್ನೇಹಿತರು ಒಳ್ಳೆಯವರಾಗಿರ್ತಾರೆ ಅಂತ ಹೇಳಕ್ ಬರಲ್ಲ. ಬಟ್ ಕೆಲವೊಬ್ರು ಸ್ನೇಹಿತರು ನಮ್ಗೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾರೆ. ಅವರು ಬೆನ್ನು ಕೊಟ್ಟು ನಮ್ಗೆ ಈ ಮಟ್ಟಕ್ಕೆ ಕರ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಸೊ ಅದ್ರ ಜೊತೆಗೆ ನಮ್ಮ ಧರ್ಮಪತ್ನಿಯವರು, ನಮ್ಮ ತಂದೆ ತಾಯಿ, ತುಂಬಾ ಕಷ್ಟಪಡ್ತೀವಿ ಸರ್.
ಹ್ಮ್
ನನ್ನ ಪ್ರಕಾರ ನಮ್ಮ ಆಶ್ರಮ ಒಂದು ವಿಭಿನ್ನ, ಯಾಕಂದ್ರೆ ಇಡೀ ಕುಟುಂಬ ನಾವು ಆಶ್ರಮದಲ್ಲೇ ಮುಳುಗೋಗ್ಬಿಟ್ಟಿದ್ವಿ, ಇಡೀ ಕುಟುಂಬ.
ಆಶ್ರಮದಲ್ಲಿ ಇಡೀ ಕುಟುಂಬ, ನಿಮ್ಮ ತಂದೆ ತಾಯಿಗಿರ್ಬೋದು, ನಿಮ್ಮ ಧರ್ಮಪತ್ನಿ ಆಗಿರ್ಬೋದು, ಅವ್ರ ಕಡೆ ಇದ್ದಾರಾ?
ಹೌದು, ಈಗ ಎಲ್ಲ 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 ಅಡಿಗೆ ಕೆಲಸ ಮಾಡ್ತಾರೆ, ಸಣ್ಣ ಪುಟ್ಟ ಕೆಲಸ ಮಾಡ್ತಾರೆ.
ಅವರು ಇಲ್ಲೇ? ಓ, ಎಲ್ಲ ಕಡೆ. Okay okay okay.